Darshan ಮತ್ತು ಗ್ಯಾಂಗ್ನಿಂದ Renukaswamy Murder Case ಕೇಸ್ನ ಮತ್ತೊಂದು ಸಿಸಿಟಿವಿ ಲಭ್ಯ. ಒಂಬತ್ತನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಎರಡು ವಾಹನಗಳು ಪಾಸ್ ಆಗಿರೋ ಸಿಸಿಟಿವಿ. ಸ್ಕಾರ್ಪಿಯೋ ಮತ್ತು ಥಾರ್ ಕಾರು ಹೋಗಿರೋ ಸಿಸಿಟಿವಿ. ರೇಣುಕಾಸ್ವಾಮಿ ಬಾಡಿ ಸಾಗಾಟ ಮಾಡಿರೋ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ ಪೊಲೀಸರು. ಸ್ಕಾರ್ಪಿಯೋದಲ್ಲಿ ರೇಣುಕಾಸ್ವಾಮಿ ದೇಹ ಸಾಗಾಟ ಮಾಡಿರುವ ಅನುಮಾನ. ಸದ್ಯ ಈ ಸಿಸಿಟಿವಿ ಮುಂದಿಟ್ಟು ವಿಚಾರಣೆ ನಡೆಸಲಿರೋ ಪೊಲೀಸರು. ಸದ್ಯ ಆರೋಪಿಗಳನ್ನ ಕರೆದೊಯ್ದು ಸ್ಥಳ ಮಹಜರು ನಡೆಸುತ್ತಾರೆ ಪೊಲೀಸರು. ಎಲ್ಲ ಆರೋಪಿಗಳನ್ನ ಕರೆದೊಯ್ದ ಸ್ಥಳ ಮಹಜರು.
ಮತ್ತೆ ಚಿತ್ರೀಕರಣವನ್ನು
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.